ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ನನ್ನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಆಗಿದೆ 6 ಗಂಟೆ. ಮಳೆ ಬರೋ ಥರನೇ ಇರಲಿಲ್ಲ, ಬಿಸಿಲಿತ್ತು ಬೆಳಗ್ಗೆ ಎಲ್ಲ. ಹಾಗೆ ಇದ್ದಕ್ಕಿದ್ದಾಗೆ ತುಂಬ ಮಳೆ ಬರ್ತಿದೆ. ತೋರಿಸ್ತೀನಿ ಬನ್ನಿ ಮಳೆ ಎಷ್ಟು ಜೋರಾಗಿ ಬರ್ತಿದೆ ಅಂತ. ಹಾಗೆ ಸಾನು ಅವರು ಅಲ್ಲಿ ಕೂತ್ಕೊಂಡು ಓದ್ಕೊಳ್ತಿದ್ದಾರೆ ನೋಡಿ. ಇದ್ದಕ್ಕಿದ್ದಾಗೆ ಚೆನ್ನಾಗಿ ಮಳೆ ಬಂತು, ಫುಲ್ಲು ಜೋರಾಗಿ. ಇವಾಗ ನಾನು ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡ್ತಾಯಿದ್ದೆ. ಕಾಫಿ ಕೂಡ ಆಯಿತು, ಇವಾಗ ಕುಡಿಬೇಕು. ಕಾಫಿ ಕುಡಿದ್ಬಿಟ್ಟು ತರಕಾರಿ ಎಲ್ಲ ಎತ್ತಿಡಬೇಕು. ಕಾಫಿನ ಕುಡಿದ್ಬಿಟ್ಟು ಬಂದೆ, ತರಕಾರಿ ಎಲ್ಲ ಎತ್ತಿಡೋಣ, ಹಾಗೆ ಏನೇನು ತಂದಿದ್ದಾರೆ ನೋಡೋಣ ಅಂತ. ಅಡುಗೆ ಏನು ಮಾಡೋದು ಅಂತ ಕೂಡ ಯೋಚನೆ ಮಾಡ್ತಾಯಿದ್ದೆ. ಸೊಪ್ಪು ತಂದಿದ್ದಾರೆ, ಹಾಗೆ ತರಕಾರಿ ಎಲ್ಲ ತಂದಿದ್ದಾರೆ. ಮೊದಲು ಎತ್ತಿಟ್ಬಿಡೋಣ ಅಂತ, ಹಾಗೆ ಸೊಪ್ಪಿನ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು. ತರಕಾರಿನೆಲ್ಲ ಎತ್ತಿಡ್ತಿದ್ದೀನಿ ಇವಾಗ.
ಫ್ರೆಂಡ್ಸ್, ಆವಾಗಲೇ ತರಕಾರಿ ಎಲ್ಲ ಎತ್ತಿಟ್ಟೆ. ಅದಾದಮೇಲೆ ಅಡುಗೆ ಕೂಡ ಆಯಿತು. ಇವಾಗ ಊಟ ಮಾಡಬೇಕು. ಊಟಕ್ಕೆ ಏನು ಮಾಡಿದ್ದೀನಿ ಅಂದರೆ ಚಪಾತಿ ಮತ್ತು ಹೆಸರು ಕಾಳು ಪಲ್ಯ, ಸೊಪ್ಪು ಪಲ್ಯ ಮಾಡಿದ್ದೀನಿ. ಇವಾಗ ಊಟ ಮಾಡಬೇಕು. ಊಟ ಮಾಡ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 9:15 ಆಗಿದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೋಸ್ಕರ. Hi friends, good morning. Friends, ನಾನು ನನ್ನ ವ್ಲಾಗ್ನ ನೆಕ್ಸ್ಟ್ ಡೇ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಆಗಿದೆ 7:30. ಇವಾಗ ನಾನು ತಿಂಡಿ ಮಾಡಬೇಕು. ತಿಂಡಿಗೆ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಪಲಾವ್ಗೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಪಲಾವೇ ಮಾಡಿಬಿಡೋಣ ಅಂತ ಪಲಾವ್ ಮಾಡ್ತಿದ್ದೀನಿ. ಬಿಸಿಬೇಳೆಭಾತ್ ಮಾಡೋಣ ಅಂದ್ಕೊಂಡೆ, ಮೊನ್ನೆ ಮಾಡಿದ್ದೆ, ಅದಕ್ಕೋಸ್ಕರ ಬೇಡ ಪಲಾವ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಫ್ರೆಂಡ್ಸ್, ತುಂಬ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಹಿಂದ್ಗಡೆ ಎಲ್ಲ ಹೇಳಿದ್ನಲ್ವ ನಿನ್ನೆ ವ್ಲಾಗಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದಾರೆ ಅಂತ. ಯಾವಾಗ ವಾಯ್ಸ್ ಕೊಡೋಕೆ ಹೋದ್ರೂ, ವಾಯ್ಸ್ ಓವರ್ ಕೊಡಬೇಕಾದ್ರೂ ಗಲಾಟೆ ಇರುತ್ತೆ, ಅದಕ್ಕೋಸ್ಕರ ಹಾಗೆ ಕೊಡ್ತಾಯಿದ್ದೀನಿ. ನಾನು ವೀಡಿಯೋ ಫುಲ್ಲು ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಇದನ್ನು. ನಾನಿವಾಗ ಎಲ್ಲ ಹೆಚ್ಕೊಂಡಾಯಿತು, ಮಸಾಲೆ ರುಬ್ಕೊಳ್ತಿದ್ದೀನಿ ಪಲಾವ್ಗೆ. ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ.
ಹಾಗೆ ಅಲ್ಲಿ ಬಿಸಿಲು ಬೇರೆ, ವೀಡಿಯೋ ಮಾಡೋದಕ್ಕೂ ಆಗೋದಿಲ್ಲ. ಕಿಟಕಿ ಹಾಕಿದ್ರೂ ಫುಲ್ಲು ಬಿಸಿಲು ಬರುತ್ತೆ. ಹಾಗೆ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಪಲಾವ್ ಕೂಡ ಆಯಿತು. ಹಾಗೆ ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ. ಹಾಗೆ ಮೊಸರು ಬಜ್ಜಿ ಕೂಡ ಹೆಚ್ಕೊಳ್ತಿದ್ದೀನಿ. ಇನ್ನೂ ಟೈಮ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲು ಕಾಫಿನೆಲ್ಲ ಕುಡಿದ್ಬಿಟ್ಟು ಟೈಮ್ ಆದರೆ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಕಾಫಿ ಕುಡಿಯೋಣ ಅಂತ ಬಂದೆ. ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಕೇಸರಿ ಭಾತ್ ಕೂಡ ಮಾಡಿದೆ. ಅದಾದಮೇಲೆ ತಿಂಡಿ ಎಲ್ಲ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋದಕ್ಕೆ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ನಾನು ವಾರಕ್ಕೊಂದ್ಸಲ ನೀಟಾಗಿ ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ತೀನಿ, ನೀಟಾಗೆಲ್ಲ ಒರೆಸ್ಕೊಂಡು. ಇವತ್ತು ಕೂಡ ನಮ್ಮ ವಾರ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು. ನಿನ್ನೆ ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿರಲಿಲ್ಲ, ಅವನು ಕೂಡ ಹಾಕಿ ಇನ್ನೂ ಸ್ವಲ್ಪ ಒಣಕ್ಕೆ ಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ವಾಷಿಂಗ್ ಮಿಷಿನಲ್ಲೇ ಇದ್ದಾವೆ, ಒಣಗಾಕ್ಬೇಕು ಇವಾಗ. ಅಷ್ಟೊಂದು ಕೆಲಸ ಫ್ರೆಂಡ್ಸ್. ನಾನು ಮೊದಲು ಎಲ್ಲ ಹೊರಗಡೆ ಎತ್ತಿಟ್ಕೊಳ್ತಿದ್ದೀನಿ, ದೇವ್ರ ಮನೆಯಲ್ಲಿ ದೇವ್ರ ಫೋಟೋಸ್ ಅವೆಲ್ಲ. ಅದಾದಮೇಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ದೇವ್ರ ಮನೆ ಒಳಗಡೆ ಇಡ್ತೀನಿ. ಇವಾಗೆಲ್ಲ ಒರೆಸ್ತಾ ಇದ್ದೀನಿ. ಇವಾಗ ಎಲ್ಲ ದೇವ್ರ ಮನೆ ಕೂಡ ಒರೆಸಾಯಿತು. ಹಾಗೆ ದೇವ್ರ ದೀಪಗಳು ಅವನ್ನೆಲ್ಲ ತೊಳಿಬೇಕು, ನೀಟಾಗಿ ಹೋಗಿ ತೊಳ್ಕೊಂಬರ್ತೀನಿ. ಫ್ರೆಂಡ್ಸ್, ನಾನಿವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಎಲ್ಲ ಹೂವು ಮುಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಬಲಗೈಯಲ್ಲೇ ಹೂವು ಮುಡಿಸ್ತಾ ಇರೋದು. ಕೆಲವೊಬ್ರಿಗೆ ಎಡಗೈ ಅಂತ ಕಾಣಿಸುತ್ತೆ, ಯಾಕಂದರೆ ಫೋನ್ನ ಟ್ರೈಪೋಡಿಗೆ ಹಾಕಿರ್ತೀವಲ್ವ, ಆವಾಗ ಅದು ಎಡಗಡೆ ಕೈಯಲ್ಲಿ ಕೆಲಸ ಮಾಡ್ತಾ ಇರೋ ಹಾಗೆ. ಹಾಗೆ ತರಕಾರಿ ಕಟ್ ಮಾಡಬೇಕಾದ್ರೆ, ದೇವ್ರಿಗೆ ಹೂವು ಮುಡಿಸ್ಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆಲ್ಲ ಎಡಗೈಯಲ್ಲಿ ಮಾಡಿದ ಥರ ಕಾಣಿಸುತ್ತೆ. ಬಲಗೈಯಲ್ಲೇ ಮಾಡ್ತಾ ಇರೋದು ಅದು ಟ್ರೈಪೋಡಿಗೆ ಹಾಕಿರ್ತೀವಲ್ಲ, ಶೆಲ್ಫಿ ಮೋಡಲ್ಲಿ ಇಟ್ಟಾಗ ಆ ರೀತಿಯಾಗಿ ಬರುತ್ತೆ.
ಎಲ್ಲ ರೆಡಿ ಆಯಿತು. ಇವಾಗ ಪೂಜೆ ಮಾಡಬೇಕು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಪೂಜೆ ಆಯ್ತು ಇವಾಗ.
ಫ್ರೆಂಡ್ಸ್, ಇವಾಗ ಜಸ್ಟ್ ಪೂಜೆ ಆಯಿತು. ಧೂಪ ಹಚ್ಚಿದ್ನಲ್ಲ, ಫುಲ್ಲು ಹೊಗೆ ಆಗಿದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.